ಇಲ್ಲಿ ನೋಡಿ, ನನ್ನ ರಕ್ತ ಎಲ್ಲ ಹೀರ್ಕೊಂಬಿಟ್ರು. ನನ್ನ ರಕ್ತ ಎಲ್ಲ ಹೀರಿ ಕೊನೆಗೆ ಒಂದು ಬ್ಯಾಂಡೇಜ್ ಹಾಕಿ ಕಳಿಸಿದ್ದಾರೆ ಹಿಂಗೆ, ಏನಾಗಲ್ಲ ಹೋಗಿ ಅಂತೇಳಿ.
ಮಾವಯ್ಯ ಇನ್ನೂ ಬರಲಿಲ್ಲ, ನೋಡ್ಕೊಂಡ್ ಬರೋಣ.
ಅಯ್ಯೋ ಸುಮ್ಮನ್ ಕೂತ್ಕೋ ಕರ್ಕ, ನಿನ್ ತಮ್ಮಯ್ಯ ಆಗ ಬಂದ್ಲು.
ಏನು ಕೈ ಉಜ್ಕೋತಾ ಇದ್ದಾಳೆ?
ಚೂಜಿ ಚುಚ್ಬಿಟ್ಟವನೆ.
ನೋಡಿ ಎಷ್ಟು ಹೂ ಸಿಕ್ಕಿದೆ. ಇನ್ನು ಅರಳಬೇಕು, ಅರಳಿಲ್ಲ. ಈ ರೋಸ್ ಅಂತೂ ತುಂಬ ಪರಿಮಳ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಜಾಜಿ ಮಲ್ಲಿಗೆ ಹಾಗೆ ಬ್ಲೂ ಕಲರ್ ಸ್ಫಟಿಕ.
ನಮ್ಮ ಮನೆಯಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಗಿಡ ಇತ್ತಲ್ಲ, ಡ್ರ್ಯಾಗನ್ ಫ್ರೂಟ್ಸು ಫ್ಲವರ್ ಆಗ್ತಾ ಇತ್ತು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಆ, ಇದು ಕೂಡ ಸ್ಮೆಲ್ ಇರುತ್ತೆ, ಬ್ರಹ್ಮಕಮಲದ ಸ್ವಲ್ಪ ಸ್ಮೆಲ್ ಬರುತ್ತಲ್ಲ, ಅದೇ ತರನೇ ಸ್ಮೆಲ್ ಇರುತ್ತೆ. ಫ್ಲವರ್ ಕೂಡ ಬ್ರಹ್ಮಕಮಲ ತರನೇ ಇರುತ್ತೆ. ಆ, ಮತ್ತೆ ಎರಡು ಹೂವು ಆಗ್ತಾ ಇತ್ತು. ಮುಂಚೆ ಆ ಫಸ್ಟ್ ಒಂದು ಹಣ್ಣು ಬಿಟ್ಟಿತ್ತು, ಆಮೇಲೆ ಎರಡು ಹಣ್ಣು ಸಿಕ್ತು. ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಲ್ಲಿ ಎರಡು ಹಣ್ಣು ಸಿಕ್ಕಿತ್ತು, ಅದು ಕೂಡ ಖುಷಿ ಆಯ್ತು. ಆ ಹಬ್ಬದ ಟೈಮ್ಗೆ ಕರೆಕ್ಟಾಗಿ ಎರಡು ಹಣ್ಣು ಸಿಕ್ಕಿತ್ತು. ಮತ್ತೆ ಇನ್ನೆರಡು ಫ್ಲವರ್ ಆಗಿದೆ, ಅದು ಕೂಡ ನಂಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು.
Hi, hello, good morning,
ಅದೇ ಗೌರಿ ಹಬ್ಬಕ್ಕೆ ತರ್ಸ್ಕೊಂಡಂಗೆ ಆಯ್ತದ ಅಷ್ಟೇ ನೀನು.
welcome to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮೈಸೂರಿಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಆ ಹಬ್ಬ ಎಲ್ಲ ಆದ್ಮೇಲೆ ಮೈಸೂರಿಗೆ ಯಾಕೆ ಅನ್ಕೊಂತಾ ಇದ್ದೀರಾ? ಹಬ್ಬ ಎಲ್ಲ ಆದ್ಮೇಲೆನೆ ಹಬ್ಬದ ಕೆಲಸ ಮಾಡಿ ಎಲ್ರಿಗೂ ಮೈ ಕೈ ನೋವು ಬಂದು ಸಾಕಾಗಿರ್ತೀವಲ್ಲ, ಅದಕ್ಕೆ ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಹಾಸ್ಪಿಟಲ್ಗೆ ಅಂತೇಳಿ ಹೋಗ್ತಾ ಇದ್ದೀನಿ. ಮತ್ತೆ ಮುಂದೆ ವ್ಲಾಗ್ನ ಶುರು ಮಾಡ್ತೀನಿ. ಇನ್ನೇನು ಮೈಸೂರು ಹತ್ತತ್ರ ಬಂದಿದ್ದೀವಿ. ಮಕ್ಳು ಯಾರನ್ನೂ ಕರ್ಕೊಂಡು ಬಂದಿಲ್ಲ, ಯಾಕೆಂದರೆ ಅಲ್ಲಿ ಹಾಸ್ಪಿಟಲ್ಲಿ ಮತ್ತೆ ಎಲ್ಲ ಟೆಸ್ಟ್ಗಳಿರುತ್ತೆ, ಅದಕ್ಕೋಸ್ಕರ ಟೈಮ್ ಆಗತ್ತೆ, ಮಧ್ಯಾಹ್ನ ಆಗ್ಬಿಡತ್ತೆ. ಅವರು ಕಾರ್ ಒಳಗಡೆನೇ ಕೂತಿರ್ಬೇಕು, ಅವ್ರಿಗೂ ಬೇಜಾರಾಗತ್ತೆ ಅಂತೇಳಿ ಅವ್ರು ಅವ್ರನ್ನ ಯಾರನ್ನೂ ಕರ್ಕೊಂಡು ಬಂದಿಲ್ಲ. ಮಧ್ಯಾಹ್ನದಷ್ಟರಲ್ಲೇ ವಾಪಸ್ ಬರ್ಬೋದು ಅಂತೇಳಿ ಹೋಗ್ತಾ ಇದ್ದೀವಿ.
ಮೊದಲು ಐ ಹಾಸ್ಪಿಟಲ್ಗೆ ಅಂತೇಳಿ ಹೋಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಮತ್ತೆ ನಾವು ಬೇರೆ ಇನ್ನೊಂದು ಹಾಸ್ಪಿಟಲ್ಗೆ ಅಂತ ಹೋದ್ವಿ. ಅಲ್ಲಿ ಸ್ವಲ್ಪ ನನಗೆ ತುಂಬ ಮಂಡಿ ನೋವು ಬರ್ತಾ ಇತ್ತು, ಆ ಕಾರಣಕ್ಕೋಸ್ಕರ ಫಸ್ಟು ಅಲ್ಲಿ ಮತ್ತೆ ಅಲ್ಲಿ ಹೋದ್ವಿ. ಇಲ್ಲಿ ಅಪಾಯಿಂಟ್ಮೆಂಟ್ ತೊಗೊಂಡು ಅಲ್ಲಿಗೆ ಆಲ್ರೆಡಿ ಮುಂಚೆನೇ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೆ, ಹಾಗಾಗಿ ಅಲ್ಲಿಗೆ ಹೋದೆ. ಮತ್ತು ನಮಗೆ ಲೈವಲ್ಲಿ ಪರಿಚಯ ಆಗಿರ್ತಕ್ಕಂಥ ಸುಧಾಸ್ ಅವರು ಕೂಡ ಬಂದಿದ್ರು ಮಾತಾಡ್ಸೋದಕ್ಕೆ ಅಂತೇಳಿ. ಅದು ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನೋಡಿ ಸುಧಾಸ್ ಅವ್ರು ಬಂದಿದ್ದಾರೆ. ನಮ್ಮನೆಯವರು ಕೂಡ ಹೇಗಿದ್ರು ನಾನು ಬಂದಿದ್ದೀನಲ್ಲ, ಹೇಗಿದ್ರು ಕಣ್ ಚೆಕ್ ಮಾಡಿಸ್ಕೊಂಡ್ಬಿಡ್ತೀನಿ, ನಾನು ಕೂಡ ಕನ್ನಡಕ ತೊಗೊಂಡ್ಬಿಡ್ತೀನಿ ಅಂತೇಳಿ ಅವರು ಕೂಡ ಕಣ್ ಚೆಕ್ ಮಾಡಿಸ್ತಾ ಇದ್ರು. ಹಾಗಾಗಿ ಅವರು ಅಲ್ಲಿ ಚೆಕ್ ಮಾಡಿಸ್ತಾ ಇದ್ರು. ಮತ್ತು ನನಗೆ ಒಂದು ಫಾರ್ಮ್ ಫಿಲ್ ಮಾಡಬೇಕಾಗಿತ್ತು, ಹಾಗಾಗಿ ನಾನು ಅಲ್ಲಿ ಕುಳಿತುಕೊಂಡಿದ್ದೆ. ಮತ್ತು ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಸುಧಾಸ್ ಅವ್ರು ಕೂಡ ಹೊರಟೋದ್ರು. ಮತ್ತು ನಾನು ಒಂದು ಫ್ಯಾನ್ಸಿ ಸ್ಟೋರ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ಮತ್ತು ಹಾಗೆ ಮಾರ್ಕೆಟಲ್ಲಿ ಫ್ರೂಟ್ಸ್ಗಳನ್ನ ತೊಗೋಬೇಕಾಗಿತ್ತು. ಡಾಕ್ಟ್ರು ನನಗೆ ಕಿವಿ ಫ್ರೂಟ್ಸು ಮತ್ತು ಆಪಲ್ನ ತುಂಬ ತಿನ್ನಿ ಅಂತ ಹೇಳಿದ್ರು. ಮತ್ತು ಹಾಗೆ ಹಿಮೋಗ್ಲೋಬಿನ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದರು. ಹಾಗಾಗಿ ಮಾರ್ಕೆಟ್ಗೆ ಅಂತ ಬಂದೆ. ಅಲ್ಲಿ ಒಂದು ಸ್ವಲ್ಪ ಐಟಮ್ಸ್ಗಳನ್ನ ತೊಗೋಬೇಕಾಗಿತ್ತು, ಹಾಗಾಗಿ ಅಲ್ಲಿ ಶಾಪಿಗೆ ಅಂತೇಳಿ ಹೋಗಿದ್ದೆ. ನನಗೆ ಇಲ್ಲಿ ಬೇಕಾಗಿದ್ದು, ನಾನು ಒಂದು ಎಕ್ಸ್ಪೆಕ್ಟೇಷನ್ ಏನು ಇಟ್ಕೊಂಡು ಬಂದಿದ್ದೆ, ನನಗೆ ಜುಮ್ಕಾ ಬೇಕಿತ್ತು, ಜುಮ್ಕಾ ಸಿಗಲಿಲ್ಲ. ಬಟ್ ಬ್ಯಾಂಗಲ್ಗಳೆಲ್ಲ ಅಂದರೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬಟ್ ನಾನು ಆನ್ಲೈನಲ್ಲಿ ಗಾಜಿನ ಬ್ಯಾಂಗಲ್ಸ್ ಎಲ್ಲ ಬುಕ್ ಮಾಡಿದ್ರಿಂದ ನಾನು ಏನು ತೊಗೊಳೋದಕ್ಕೆ ಹೋಗಲಿಲ್ಲ. ಮತ್ತು ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಬಂದೆ. ಇಲ್ಲಿ ಈ ಅಂಗಡಿನಲ್ಲಿ ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಪ್ರತಿಯೊಂದು ಐಟಮು ಅಷ್ಟೇ. ಯಾರಾದರೂ ಸೇಲ್ ಮಾಡ್ತೀನಿ ಅಂದರೂ ಕೂಡ ಇವ್ರ ಅಂಗಡಿನಲ್ಲಿ ತೊಗೊಂಡು ಸೇಲ್ ಮಾಡ್ಬೋದು, ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಇದೆಲ್ಲ. ನಾನು ಫ್ರೂಟ್ಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ನೋಡಿ, ನಮ್ಮೂರಿಗೆ ಬರಬೇಕಾದ್ರೆ ಕಾವೇರಿ ಬ್ರಿಡ್ಜನ್ನ ದಾಟೇ ಬರಬೇಕು. ಇಷ್ಟು ನಮ್ಮ ಊರಿನ ಬರಬೇಕಾದ್ರೆ ಕಾವೇರಿ ನೀರು ಅಷ್ಟೇ ಇದ್ದಿದ್ದು. ಮನೆಗೆ ಬಂದ್ವಿ ಈಗ.
ಬಿಸ್ಕೆಟು ಇಲ್ಲಿ, ಬಿಸ್ಕೆಟು, ಪೆಡಿಗ್ರಿ ಹಾಂ ನೋಡಲ್ಲಿ.
ಇದು ಡ್ರೈವರ್ ಹಾಕ್ಲಾ ಇವು? ಹಾಂ,
ಹ್ಞೂ ಹಾಕಮ್ಮ, ಹಾಕು ಹಾಕು. ಇಲ್ಲಿ ಅಲ್ಲಲ್ಲ, ಅದು ಆಮೇದು ಫಿ ಫಿಶ್ದು ಫುಡ್ಡು ಇಲ್ಲಿದೆ ನೋಡಿ. ಇಲ್ಲಿ ನಿಮ್ಮ ಫುಡ್ಡು, ನಿಮ್ದದು, ನಿಮ್ಮದು ನಿಮ್ಮದು.
ಜಾಗವೇ ಇಲ್ವಲ್ಲ ಇಲ್ಲಿ. ಹಾಂ, ಜಾಗವೇ ಇಲ್ಲ ಇಲ್ಲಿ.
ಸೈಡಲ್ಲಿ ಎಲ್ಲಾರ ಇಟ್ಟಿರಮ್ಮ, ಎತ್ತಿಡ್ತೀನಲ್ಲಿ.
ಇಲ್ಲಿ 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 ಎಲ್ಲ ನಿಂದು ಬಿಸ್ಕೆಟ್ ಎಲ್ಲ ಬೇಡವಾ? ಬಿಸ್ಕೆಟು ಇದು ಬೇಡವಾ? ಇದು ಬಿಸ್ಕೆಟು ಹಾಂ ಬೇಡವಾ? ಪೆಡಿಗ್ರಿ ಬೇಡವಾ? ಬೇಡವಾ ಪೆಡಿಗ್ರಿ? ಪೆಡಿಗ್ರಿ ತಿನ್ನಲ್ವಾ? ಹಾಂ ಬೇಡವಾ? ಪಾರು ತಿನ್ಕೋ ಪಾರು, ನೀನೇನೆ ಪಾರು ಇಲ್ಲಿ ತಿನ್ಕೋ ತಿನ್ಕೋ, ಇದನ್ನ ತಿನ್ಕೋ. ಹಾಂ ತಿನ್ಕೋ ತಿನ್ಕೋ ತಿನ್ಕೋ, ನೀನೇ ತಿನ್ಕೋ ಪಾರು. ಕೊಡ್ಬೇಡ ಅವಳಿಗೆ, ಸಿರಿ ಕೊಡಬೇಡ, ಸಿರಿಗೆ ಕೊಡಬೇಡ. ತಿನ್ಕೋ ತಿನ್ಕೋ ತಿನ್ಕೋ, ನೀನೇ ತಿನ್ಕೋ. ಓಡಿ ಬಾ ಓಡಿ ಬಾ ಓಡಿ ಬಾ ಓಡಿ ಬಾ. ಎಲ್ಲೋಗಿದ್ರಿ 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 ನೀವಿಬ್ರು? ಎಲ್ಲೋಗಿದ್ರಿ? ನಗರಿ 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 ನೀರು ಕುಡಿತಾ ಇದೆಯಾ? ನೆಗ್ದಾಡು. ಇರಿ ಬಿಸ್ಕೆಟ್ ಕೊಡ್ತೀನಿ ಇರಿ ಇಬ್ರಿಗೂ. ಹೆಂಗವ ಆಕ್ಳಿಸೋದು? ಹೆಂಗವ ಆಕ್ಳಿಸ್ತಾ ಇರೋದು ಆ ಅಂತ? ಸಿರಿ ಏನು ಬೇಕು ಏನು ಬೇಕು ಏನು ಬೇಕವ್ವ ಸಿರಿ? ಏನು ಬೇಕು ಏನು ಬೇಕು? ತಗೋ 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 ತಗೋ. ನೀನು ಹಂಗೆ ಮಾಡಿ ಮಾಡಿನೇ ನನ್ನ ಕಾಲೆಲ್ಲ ಹೋಯ್ತು, ನನ್ನ ಕಾಲು ಹೋಯ್ತು, ಕಾಲು ಮುರಿದೋಯ್ತು. ನೀನು ನನ್ನ ಕಾಲು ಮುರಿದಾಕಿದೀಯ ನೋಡು ನೀನು. ನಿಂದ ನಿನ್ಗಲ್ಲ ಅದು, ಪಾರುಗೆ. ಅಲ್ಲೋಡು ನಿನ್ನೆ ನೋಡ್ತಾ ಇರೋದ.
ಹ್ಞೂ ನೆನಪ ನಮ್ಮಪ್ಪ ಅಂತ.
ನಮ್ಮಪ್ಪ ಇನ್ನೂ ಏನೋ ತತ್ತೈತೆ ನಂಗೆ ಕೊಡ್ತೈತೆ ಅಂತ ನೋಡ್ತಾ ಇರೋದು ನೋಡು. ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟಲ್ಲಿ ಆಪಲ್ ತೊಗೊಂಡೆ, ಹಾಗೇ ಕಿವಿ ಫ್ರೂಟ್ಸ್ ತೊಗೊಂಡೆ, ಮತ್ತು ಸೀಬೆಹಣ್ಣು ತೊಗೊಂಡು ಬಂದೆ. ಸೀಬೆಹಣ್ಣು ನನ್ನ ಫೇವ್ರೇಟು, ಹಾಗಾಗಿ ಸೀಬೆಹಣ್ಣು ತೊಗೊಂಡೆ. ಮತ್ತು ನಮಗೆ ಇಲ್ಲಿ ರಾಮಫಲ ಎಲ್ಲ ಸಿಗಲ್ಲ, ಹಾಗೆ ರಾಮಫಲ ತೊಗೊಂಡು ಬಂದೆ. ಅಂದರೆ ಸ್ವಲ್ಪ ಕಾಯಿ ಇದೆ, ಎರಡು ದಿನ ಇಟ್ಟರೆ ಹಣ್ಣಾಗುತ್ತೆ ಅಂತ ಹೇಳಿದರು. ಹಾಗಾಗಿ ಎರಡು ರಾಮಫಲ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಇಷ್ಟು ನನ್ನ ನನಗಿದು ಇದಿಷ್ಟು ನನ್ನ ಫ್ರೂಟ್ಸ್ಗಳಿದು.
ಡಾಕ್ಟ್ರೆ, ಸೂಜಿ ಚುಚ್ಚಿದ್ರೆ ನೋವಾಗಿಲ್ವಾ ಅವಳಿಗೆ?
ರಕ್ತ ಹೀರ್ಬಿಟ್ಟ ಅವನು.
ಇಲ್ಲಿ ನೋಡಿ, ನನ್ನ ರಕ್ತ ಎಲ್ಲ ಹೀರ್ಕೊಂಬಿಟ್ರು. ನನ್ನ ರಕ್ತ ಎಲ್ಲ ಹೀರಿ ಕೊನೆಗೆ ಒಂದು ಬ್ಯಾಂಡೇಜ್ ಹಾಕಿ ಕಳಿಸಿದ್ದಾರೆ ಹಿಂಗೆ, ಏನಾಗಲ್ಲ ಹೋಗಿ ಅಂತೇಳಿ.
ಏನು ಕೈ ಉಟ್ಕೋತಾ ಇದ್ದಾಳೆ?
ಚೂಜಿ ಚುಚ್ಬಿಟ್ಟವನೆ.
ನೀ ಇಲ್ಲೇ ಕೂತಿರು, ನಾ ಡಾಕ್ಟರ್ಗೆ ದುಡ್ಡು ಕೊಟ್ಬಿಟ್ಟು ಬರ್ತೀನಿ.
ಕುತ್ಕೋವ, ಈಗ ಬಂದ್ಬಿಡ್ತೀವಿ.
ಸೂಜಿ ಚುಚ್ಚಬೇಡ ಅಂತ ಹೇಳಿದ್ದೆ ತಾನೇ ನಿಂಗೆ?
ಅದು ಯಾವ ಮಹಾ ಸೂಜಿನಯ್ಯ, ಚಿಕ್ಕ ಸೂಜಿ ಕಣಯ್ಯ, ಮಕ್ಕಳಿಗೂ ಏನು ನೋವಾಗಲ್ಲ ಕಣಯ್ಯ.
ಫ್ರೆಂಡ್ಸ್, ಇದು ಎರಡು ದಿನದ Vlog ಇರುತ್ತೆ. ಮತ್ತು ಮಂಡ್ಯ ಕೂಡ ಹೋಗಿದ್ದೆ. ಮಂಡ್ಯದಲ್ಲಿ ನನ್ನ ಫ್ರೆಂಡು ಒಂದು ಮಡಕೆ ತೊಗೋಬೇಕು ಅಂತ ಯಾವಾಗಲೂ ಹೇಳ್ತಾನೆ ಇದ್ರು. ಪಾಪ ನಮ್ಮ ಜೊತೆನಲ್ಲಿ ಎಲ್ಲೇ ಬಂದ್ರೂ ಯಾವುದೇ ಒಂದು ಶಾಪಲ್ಲಿ ಅವ್ರು ಮಡಕೆ ತೊಗೊಳಕ್ ಹೋದ್ರೂ ಆ ತೊಗೋಬೇಡಿ, ಮಂಡ್ಯದಲ್ಲೇ ಇದೆ, ಆ ಕಾರಲ್ಲಿ ಇಟ್ಕೊಂಡು ಬರಬೇಕಾದ್ರೆ ಅಕಸ್ಮಾತ್ ಓಡ್ದೋದ್ರೆ ಏನು ಮಾಡ್ತೀರಾ, ಲಗೇಜ್ ಎಲ್ಲ ಇರುತ್ತೆ, ಮಿಸ್ ಆದರೆ ಲಾಂಗ್ ಜರ್ನಿಗೆ ಹೋಗ್ತಾ ಇದ್ವಿ ಅಲ್ಲ, ಹಾಳಾದರೆ ಅಂತ ಹೇಳ್ಬಿಟ್ಟು ಬೇಡ ಬೇಡ ಅಂತ ಹೇಳ್ತಾನೆ ಇದ್ದೆ. ಅವ್ರಿಗೆ ಶಾಪ್ ಹೇಳಿದ್ದೆ, ಆದರೂ ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಸರಿ ಅಂತೇಳಿ ನಾನು ಮಂಡ್ಯ ಹೋಗಿದ್ದೆ. ಮಂಡ್ಯ ಹೋಗಿದ್ದಾಗ ಅವ್ರನ್ನೂ ಕರ್ಕೊಂಡು ಹಾಗೆ ಅವರು ಮಡಕೆ ತೊಗೋಬೇಕು ಅಂದರು. ನಾನು ಕೂಡ ತೊಗೋಬೇಕು ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ಕೂಡ ಅವ್ರ ಜೊತೆನಲ್ಲಿ ಈ ಶಾಪಿಗೆ ಹೋದೆ. ಆಲ್ರೆಡಿ ಒಂದ್ಸಲ ನಾನು ಮಡಕೆ ತೊಗೊಂಡು ಪಳಗ್ಸಿರೋದು ಎಲ್ಲ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಇವ್ರ ಹತ್ರನೇ ನಾನು ತೊಗೊಂಡಿದ್ದಿದ್ದು. ಹಾಗಾಗಿ ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾ ಇದೆ. ಹೆಚ್ಚು ಕಡಿಮೆ ಒಂದು ತ್ರೀ ಇಯರ್ಸ್ ಹತ್ತತ್ರನೇ ಆಯಿತು ಅನಿಸುತ್ತೆ ನಾನು ಮಡಕೆನ ತೊಗೊಂಡು. ಮತ್ತು ಒಂದು ಭತ್ತ ತೋರಣನೂ ಕೂಡ ಇಲ್ಲೇ ತೊಗೊಂಡು ಬಂದಿದ್ದೆ. ಮತ್ತು ಇಲ್ಲಿ ನವಣೆಗಳು ಹೇಳ್ತಾರೆ ನೋಡಿ, ಸಿರಿಧಾನ್ಯಗಳು ನವಣೆಗಳು ಏನು ಹೇಳ್ತಾರೆ ಅದು ಕೂಡ ಪ್ರತಿಯೊಂದೂ ಕೂಡ ಇಲ್ಲಿ ಸಿಗುತ್ತೆ. ಹಾಗಾಗಿ ಇಲ್ಲಿ ಏನು ಬೇಕೋ ಅದನ್ನು ತೊಗೊಳ್ಳೋಣ ಅಂತೇಳಿ ಹೋಗಿದ್ವಿ. ಅವರು ನನ್ನ ಫ್ರೆಂಡ್ ಕೂಡ ನೋಡ್ತಾ ಇದ್ರು, ಕಾಫಿ ಕಪ್ಸ್ಗಳೆಲ್ಲ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆದರೆ ನಾನು ಒಡೆದಾಕ್ಬಿಡ್ತೀನಿ ಅಂದ್ಕೊಂಡು ಯೋಚನೆ ಮಾಡ್ತಾ ಇದ್ರು. ಅವರು ಕೂಡ ಅವ್ರಿಗೆ ಬೇಕಾದನ್ನು ತೊಗೊಂಡ್ರು.
ತಟ್ಟೆ ಇದೆ ನೋಡಿ ಮಣ್ಣಿಂದು. ಇಲ್ಲಿ ಇಲ್ಲಿ
ಹಾಂ.
ತೊಗೊಂಡೋಗಿ ಬದಲು ಮನೆಗೆ ಮಾಡಿಬಿಟ್ರೆ ಅಷ್ಟೇ, ನಮ್ಮ ಕತೆ ಮುಗೀತು.
ಅಯ್ಯೋ ಮಂಕೆ.
ಒಡೆದೋಗ್ತದಷ್ಟೆ.
ಅಲ್ಲಲ್ಲೇ ತೊಳಿತಾ ಇರಬೇಕು, ಇಲ್ಲ ಅಂದರೆ ಇಂಥದನ್ನೆಲ್ಲ.
ಹ್ಞೂ.
ಜೈ ಗಣೇಶ. ಹ್ಞೂ ರಾಜಮುಡಿ ಅಕ್ಕಿ ನೋಡಿ,
ರಾಜಮುಡಿ.
ಇದು ಕೆಂಪಕ್ಕಿ.
ಹ್ಞೂ.
ಸರ್ ಕಪ್ಪಕ್ಕಿ ಇದೆಯಾ?
ಕಪ್ಪಕ್ಕಿ ಯೂಶಲಿ ನಾವು ಆ, ಮಾರ್ತಾ ಇದ್ವಿ.
ಹಾಂ,
ಡಿಮ್ಯಾಂಡ್ ಇಲ್ಲ, ಹಂಗಾಗಿ ಒಂದ್ ಸ್ವಲ್ಪ ತರ್ಸಕ್ಕೆ ಹೇಳಿದ್ರೆ ಮಾತ್ರ ಒಂದು ಐದು ಕೆಜಿ ತರಿಸ್ಕೊಡ್ತೀವಿ.
ಏ ಏನು ರೇಟ್ ಅದಿರುತ್ತೆ?
ಹಾಂ, ನೂರ ಐವತ್ತರಿಂದ ಇನ್ನೂರು ರೂಪಾಯಿವರೆಗೂ ಇದೆ.
ಏನು ರೇಟ್ ಇರುತ್ತೆ? ಒನ್ ಕೆ ಜಿ ಒನ್ ಕೆ ಜಿಗೆ.
ಹಾಂ, ಒಂದು ಕೆ ಜಿಗೆ.
Okay okay.
ಮಂಡ್ಯದಿಂದ ಬರ್ತಾ ಮಡಿಕೆಗಳನ್ನ ತೊಗೊಂಡು ಬಂದೆ. ನನ್ನ ಫ್ರೆಂಡ್ ಕೂಡ ತೊಗೋಬೇಕು ಅಂದಿದ್ರು, ಹಾಗಾಗಿ ಅವರು ಕೂಡ ತೊಗೊಂಡ್ರು. ಮತ್ತು ಇದು ಅಳವಿ ಬೀಜ ಅಂಥೇಳಿ ಇದು ಬೇಕಿತ್ತು ನನಗೆ, ಹಂಗಾಗಿ ಇದೊಂದು ತೊಗೊಂಡು ಬಂದೆ ನೋಡಿ.
ಮಡಿಕೆ ಎಲ್ಲ ಇನ್ಮೇಲೆ ಮಡಿಕೆನಲ್ಲೇ ಅಡುಗೆ ಮಾಡೋಣ.
ಬರೀ ಡೌಗಳು, ಬರೀ ಡೌಗಳು.
ಹಿಂಗೆ ಇದೊಂದು ತೊಗೊಂಬಂದೆ. ಇದು ಟೂ ಟೆನ್ನು, ಇನ್ನೂರ ಹತ್ತು ರೂಪಾಯಿ ಕೊಟ್ವಿ ಇದಕ್ಕೆ, ಇನ್ನೂರ ಹತ್ತು ರೂಪಾಯಿ. ಇದೊಂದು ತೊಗೊಂಡೆ. ಹಾಗೆ ಇದೊಂದು ಕೂಡ ತೊಗೊಂಡು ಬಂದೆ. ಇದು ಟೂ ಟ್ವೆಂಟಿ ರುಪೀಸ್. ಇವಾಗ ಇದನ್ನು ನೀರಲ್ಲಿ ನೆನೆಸಿಡಬೇಕು. ಈ ರೀತಿಯಾಗಿ ನೆನೆಸಿಡಬೇಕು. ಒಂದಿನ ಪೂರ್ತಿ ನೆನೆಸ್ಬೇಕು ಇದನ್ನು. ಈ ರೀತಿಯಾಗಿ ನೆನೆಸ್ತಾ ಇದ್ದೀನಿ. ನೀರಿನ ಸ್ವಲ್ಪ ಹಾಕಬೇಕು. ಇದು ಸಾಕಾಗತ್ತೆ. ಹಿಂಗೆ ನೋಡಿ ಯಾವ ರೀತಿಯಾಗಿ ಹೇರ್ ತೊಗೊತಾ ಇದೆ ಅಂತೇಳಿ. ಇದೆಲ್ಲ ಗುಳ್ಳೆಗಳು ಬರ್ತಾ ಇದೆಯಲ್ಲ, ಇಲ್ಲಿ ಇಲ್ಲಿ ಎಲ್ಲ ಗುಳ್ಳೆಗಳು ಬರ್ತಾ ಇರೋದು. ಹೇರ್ ಗ್ಯಾಪ್ ಎಲ್ಲಿರುತ್ತೆ ಅಲ್ಲಿ ಈ ರೀತಿಯಾಗಿ ಗುಳ್ಳೆಗಳು ಬರ್ತಾ ಇರುತ್ತೆ. ಈ ರೀತಿಯಾಗೇ ಪಳಗಿಸ್ಬೇಕು. ಮತ್ತು ಅದು ಇನ್ನು ಸ್ವಲ್ಪ ಮುಳುಗಬೇಕು, ನೀರನ್ನು ಹಾಕ್ತೀನಿ.
ನಾನು ಆಲ್ರೆಡಿ ಮಡಿಕೆಗಳನ್ನ ಹೇಗೆ ಪಳಗಿಸ್ಬೇಕು, ಹೇಗೆ ಯೂಸ್ ಮಾಡಬೇಕು ಅಂತೇಳಿ ಒಂದು ವಿಡಿಯೋನ ಮಾಡಿದ್ದೀನಿ. ಅದನ್ನು ಕೂಡ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಅದರಲ್ಲ ನೀವು ನೋಡಿ ವಿಡಿಯೋನ ನೋಡ್ಕೋಬೋದು ನೀವು ಅದರಲ್ಲಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಲೈಕ್ ಕೊಡೋದನ್ನು ಮರಿತಾ ಇದ್ದೀರಾ, ಮುಂಚೆನೇ ಲೈಕ್ ಕೊಡಿ, ಹಾಗೆ ಹೈಪ್ ಕೂಡ ಮಾಡಿ, ನಮಗೆ ತುಂಬ ಖುಷಿ ಆಗತ್ತೆ. ಹೈಪ್ ಮಾಡೋದನ್ನು ಕೂಡ ಮರೀತಿದ್ದೀರಾ, ಹೈಪ್ ಮಾಡಿ. ಮಾನಿಟೈಸೇಷನ್ ಆಗಿರೋರಿಗೆ ಹೈಪ್ ತೋರಿಸ್ತಾ ಇರುತ್ತೆ, ಅದನ್ನು ಹೈಪ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching. Bye bye, take care.